ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶಕ್ಕೆ ವ್ಯಾಸಂಗ ಕಡೆ ಗಮನ ಹರಿಸಬೇಕು. ಜೊತೆಗೆ ಶಿಕ್ಷಕರು ಪೋಷಕರ ಶ್ರಮ ಹಾಗೂ ಮಾರ್ಗದರ್ಶನ ಅರಿತು ವಿದ್ಯಾರ್ಥಿಗಳ ಕಲಿಕೆಗೆ ಒತ್ತು ನೀಡಬೇಕು ಅಂತ ಹನೂರು ಶಾಸಕ ಎಂಆರ್ ಮಂಜುನಾಥ್ ಕರೆ ನೀಡಿದ್ದಾರೆ. ಸದ್ಯ ಹನೂರು ತಾಲೂಕಿನ ಬಂಡಳ್ಳಿ ಹಾಗೂ ಲೊಕ್ಕನಹಳ್ಳಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಭರವಸೆ ತುಂಬುವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ವಾರ್ಷಿಕ ಪರೀಕ್ಷೆಗಳಿಗೆ ಇನ್ನು ಕೆಲವೇ ದಿನಗಳು ಉಳಿದಿದ್ದು, ವಿದ್ಯಾರ್ಥಿಗಳು ಈಗಿನಿಂದಲೇ ವಿಷಯವಾರು ಕಲಿಕೆಗೆ ಹೆಚ್ಚಿನ ಆದ್ಯತೆ ನೀಡಿದರೆ ಉತ್ತಮ ಫಲಿತಾಂಶ ಪಡೆಯಬಹುದು ಅಂತ ತಿಳಿಸಿದರು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವರಾಜು, ಕರ್ನಾಟಕ public ಶಾಲೆ ಪ್ರಾಂಶುಪಾಲ ಜಯಪ್ರಕಾಶ್ ರಾಜೇಶ್, ದೈಹಿಕ ಶಿಕ್ಷಣಾಧಿಕಾರಿ ಮಹಾದೇವ್, ಲೊಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗೇಶ್ ಹಾಜರಿದ್ದರು.
ಮಾರ್ಚ್ ಇಪ್ಪತ್ತೈದಕ್ಕೆ ಎಸ್ ಎಸ್ ಎಲ್ ಸಿ. ಈಗಾಗಲೇ ನೀವು ನಿಮ್ಮದೇ ನಿಮ್ದ ಒಂದು ಟೈಮ್ ಟೇಬಲ್ ಅನ್ನ ನೀವು ಮಾಡ್ಕೊಂಡಿರ್ತೀರ ಅಂದ್ಕೊಂಡಿದ್ದೇನೆ. ಮಾಡ್ಕೊಂಡಿದ್ದೀರ ತಾನೆ? ಬಹುಶಃ ನೀವೆಲ್ಲ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಥವಾ ನಿಮ್ಮ ನಿಮ್ಮ ನಿಮಗೆ ನೀವೇ ಸಾಟಿ ಅನ್ನೋ ಮಾತನ್ನ ಎಲ್ಲ ಕಡೆ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಬೇರೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇವತ್ತು. ಈಗ ಏನು ಇವತ್ತು ಬಂದಿದ್ದೀರಿ ಬೇರೆ ಬೇರೆ ಶಾಲೆಗಳಿಂದ, ಬಹುಶಃ ಅವರ ಒಂದು ಪರಿಚಯ ನಿಮ್ಗಾಗುತ್ತೆ. ನೀವು ಅವರನ್ನ ಪರಿಚಯಿಸ್ಕೊಂಡು ಬಹುಶಃ ಇನ್ನೇನಾದ್ರು ಹೆಚ್ಚು ತಿಳಿದಿರ್ತಕ್ಕಂಥವ್ರ ಹತ್ರ ನೀವು ಒಂದು ಒಂದು ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ಕೊಳೋದಾಗ್ಲಿ ಅಥವಾ ಇನ್ನೇನಾದ್ರು ವಿಷಯ ತಿಳ್ಕೊಳೋದಾಗ್ಲಿ ಬಹುಶಃ ಅಂತ ಒಂದು ವೇದಿಕೆ ಆಗುತ್ತೆ. ಅದೇ ರೀತಿ ನೀವು ಸಹ ಏನಿವತ್ತು ಬಹುಶಃ ಗುರುಗಳು ಅವರು ಸಹ ಇವತ್ತೇನು ಶಿಕ್ಷಕರು ನಿಮಗೆ ಎಲ್ಲ ತರದ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಂಥ ಒಂದು ಕೆಲಸನ ನೀವುಗಳು ಈಗ ನಿಮ್ಮ ಒಂದು ಕೈಯಲ್ಲಿದೆ. ನೀವು ದಿನನಿತ್ಯ ನೀವು ಎಷ್ಟು ಗಂಟೆ ನೀವು ಅದಕ್ಕೆ ಸಮಯ ಕೊಡ್ಲಿಕ್ಕೆ ಸಾಧ್ಯ ಅಥವಾ ಯಾವ ರೀತಿ ಪ್ರಿಪೇರ್ ಆಗ್ತೀರಾ ಅನ್ನುವಂಥದ್ರ ಬಗ್ಗೆ ತಾವೇ ಒಂದು ತೀರ್ಮಾನ, ಅಂದ್ರೆ ಒಂದು ದಿಟ್ಟ ತೀರ್ಮಾನ ತಗೋಬೇಕು. ಯಾಕೆ ತಗೋಬೇಕು? ಬಹುಶಃ ಮತ್ತೆ ಈ ಸಮಯ ನಿಮಗೆ ವಾಪಸ್ ಬರೋಲ್ಲ. ಇದು ನಾವು ಪಾಸ್ ಆಗೋದ್ರೆ ಮತ್ತೆ ನಿಮಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಬಹಳ ಮುಖ್ಯವಾದ ಘಟಕ. ನಿಮ್ಮ ನೆಕ್ಸ್ಟು ದ್ವಿತೀಯ ಪಿ ಯು ಸಿಗಿರ್ಬೋದು, ಡಿಗ್ರಿಗಿರ್ಬೋದು, ಬಹುಶಃ ಈ ಹತ್ತನೇ ತರಗತಿ ಇದೆಯಲ್ಲ, ಇದರ ಒಂದು ಮಾರ್ಕ್ಸ್ ತುಂಬಾ ವ್ಯಾಲಿಡ್ ಆಗುತ್ತೆ. ತುಂಬಾ ಇದನ್ನ ವೇಟೇಜ್ ಅಂದ್ರೆ ನಿಮ್ಮ ಒಂದು ಭವಿಷ್ಯಕ್ಕೆ ರೂಪಿಸ್ಲಿಕ್ಕೆ ಇದೊಂದು ದಾರಿ ಆಗುತ್ತೆ. ಇಂಥ ಒಂದು ಸಮಯದಲ್ಲಿ ನೀವು ಯಾವುದೇ ತರದ ಒಂದು ಬೇರೆ ಏನೇ ಒಂದು ವಿಷಯ ಇರ್ಬೋದು, ನಿಮ್ಮ ಒಂದು ಕೆಲವೆಲ್ಲ ಸಂದರ್ಭಗಳಲ್ಲಿ ಕೆಲಸ ಅಥವಾ ಹೆಚ್ಚು ಓದೋ ಆಸಕ್ತಿ ಕೊಡದೇ ಇರ್ಬೋದು ಅಥವಾ ಇನ್ನೇನೋ ಒಂದು ಮನೆಯಲ್ಲಿ ಪರಿಸ್ಥಿತಿನೋ ಏನೋ, ಬಟ್ ಆದ್ರೆ ಈಗ ಈ ಒಂದು ಸಮಯ ಇದೆಯಲ್ಲ, ನೀವು ಇದನ್ನ ಹೆಚ್ಚು ಒಂದು ಆಸಕ್ತಿ ವಹಿಸಿ ಮಾಡಿದಾಗ ಖಂಡಿತವಾಗ್ಲೂ ನೀವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ನೀವು ಮಾಡ್ತೀರಾ. ಅದು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಿಮ್ಮನ್ನ ನಾವು ಇಲ್ಲಿ ಕರೆಸಿ ಈ ತರದ ಒಂದು ಪಾಸಿಟಿವಿಟಿ ನಿಮ್ಮ ತಮ್ಮಲ್ಲಿ ತುಂಬಬೇಕನ್ನೋ ಒಂದು ಉದ್ದೇಶದಿಂದ ನಾವು ಬಂದಿರ್ತಕ್ಕಂಥದ್ದು. ಇಂಥ ಒಂದು ವಿಚಾರವಾಗಿ ನೀವುಗಳು ಇವತ್ತೇನು ಬಹುಶಃ ನಿಮ್ಮ ಒಂದು ಮನೆಗಳು ಹೋದಾಗ ನಿಮ್ಮ ತಂದೆ ತಾಯಿಯಂದ್ರು ಅವರು ಸಹ ಎಷ್ಟೆಲ್ಲ ಒಂದು ನಿಮ್ಮ ಬಗ್ಗೆ ಕಾಳಜಿ ಇರುತ್ತೆ.
ನನ್ನ ಮಗ ಮಗಳು ಓದ್ತಾ ಇದ್ದಾರೆ, ಅವರಿಗೆ ಸರಿಯಾದ ಸಮಯಕ್ಕೆ ಊಟ ತಿಂಡಿ, ನೀವು ಬರ್ಲಿಕ್ಕೆ ಹೋಗ್ಲಿಕ್ಕೆ ಎಲ್ಲನೂ ಕೇರ್ ಮಾಡ್ತಾ ಇದಾರೆ ಇಲ್ವೋ? ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ನಿಮಗೋಸ್ಕರ, ಪಡ್ತಾ ಇದಾರೆ ಇಲ್ವೋ? ಬಹುಶಃ ಅದನ್ನ ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಅದನ್ನು ಸಹ ನೀವು ಇಟ್ಕೊಂಡು ಮುಂದೆ ಏನು ನೀವು ಆಗ್ಬೇಕಂತಿದ್ದೀರಾ, ಏನು ಇವಾಗ ಈಗಾಗಲೇ ನೀವೆಲ್ಲ ಒಂದು ಮಟ್ಟಕ್ಕೆ ಡಿಸೈಡ್ ಆಗಿರ್ತೀರಿ ನನ್ನ ಪ್ರಕಾರ, ಎಲ್ಲ ಏನಾಗಬೇಕು ಅಂತ. ಹೌದಾ? ನೀವು ಇಂಜಿನಿಯರ್ಸು, ಡಾಕ್ಟರ್ಸು, ಬಹುಶಃ ಇನ್ನು ಬೇರೆ ಬಿಸ್ನೆಸ್ ಮ್ಯಾನು, ಇಲ್ಲಿ ಇನ್ನೇನೋ ಒಂದು ಎಲ್ಲ ಒಂದು ಆ ಸೈಂಟಿಸ್ಟ್ ಇರ್ಬೋದು ಅಥವಾ ಸೋಷಲಿಸಮ್ ಇರ್ಬೋದು, ಈ ಸ್ಪೋರ್ಟ್ಸ್ ಇರ್ಬೋದು, ಯಾ ಬಹುಶಃ ಇರ್ತಕ್ಕಂಥ ಎಲ್ಲ ಒಂದು ಕ್ಷೇತ್ರಗಳಲ್ಲೂ ನಿಮ್ಮದೇ ಆದ ಒಂದು ಟ್ಯಾಲೆಂಟ್ ಇದ್ದೇ ಇದೆ. ಆ ಟ್ಯಾಲೆಂಟನ್ನು ನೀವು ಗುರುತಿಸ್ಕೋಬೇಕಾಗತ್ತೆ. ಬಹುಶಃ ನಮಗೆ ಇಲ್ಲಿ ನಮ್ಮ ಸಿಚುವೇಶನ್ ಅಂದರೆ ನಮ್ಮ ಪ್ರಕೃತಿನೇ ನಮಗೆ ಒಂದು ಶಕ್ತಿ. ಇವತ್ತಿನ ಒಂದು ಪರಿಸ್ಥಿತಿ ಏನಾಗಿದೆ, ಈಗ ನಾವು ಬೇರೆ ಇವತ್ತು ಮೈಸೂರು ಇರ್ಬೋದು ಅಥವಾ bengaluru ಇರ್ಬೋದು, ಅಲ್ಲಿ ಹೆಚ್ಚು ತಿಳಿದಿರೋರು ಇರ್ಬೋದು ಅಂತೇಳಿ ಅನ್ಕೊಳ್ಳೋದು ಅಥವಾ ಅವ್ರಿಗೆ ಹೆಚ್ಚು ಅನುಕೂಲ ಇದೆ ಅನ್ನೋಂತ ಅನ್ಕೊಳ್ಳೋದು ಅದು ಬೇಡ. ಬಹುಶಃ ನಮ್ಮ ಒಂದು ವಾತಾವರಣದಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಇವತ್ತಿರ್ತಕ್ಕಂಥ ನಮ್ಮ ಒಂದು ಸಿಚುವೇಶನ್ ಅಥವಾ ನಮ್ಮ ಒಂದು ಇವತ್ತಿನ ಒಂದು ವಾತಾವರಣ, ಅದನ್ನ ನಾವು ಇಟ್ಟು ನಾವು ಹೆಚ್ಚು ಇಲ್ಲಿಂದ ಹೇಗೆ ಮೇಲ್ ಬರಕ್ ಸಾಧ್ಯ. ಬಹುಶಃ ಇಲ್ಲಿಂದ ನಿಮ್ಮ ಹಿಂದಿನವರು ನಮ್ಮ ಒಂದು ಜಿಲ್ಲೆಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಕಳೆದ ವರ್ಷದ ನಿಮ್ಮ ಅಣ್ಣಂದ್ರು ಅಥವಾ ಅಕ್ಕಂದ್ರು ಅವರು ಜಿಲ್ಲೆಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಬಹುಶಃ ನಾವೇನು ಇವತ್ತು ತಮ್ಮಿಂದ ಅಪೇಕ್ಷೆ ಪಡ್ತಿತ್ತು ಅಂದ್ರೆ, ನೀವು ಯಾರಿಗೂ ಏನು ಕಡಿಮೆ ಇಲ್ಲ, ನೀವು ಸಹ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋ ಒಂದು ಭರವಸೆ ನಮ್ಗೆ ಇವತ್ತು ನಿಮ್ಮ ಮೇಲಿದೆ. ನೀವು ಸಹ ಜಿಲ್ಲೆಯಲ್ಲಿ ನಾವು ನಂಬರ್ ಒನ್ ಆಗ್ತೀವಿ ತಾನೆ, ಮಾಡ್ಬೋದಾ? ಇವೆಲ್ಲ ಮನ್ಸು ಮಾಡಿದ್ರೆ.